ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collection ನಾಣ್ಯ ಸಂಗ್ರಹಕಾರ. ಆತ್ಮೀಯರೇ, ಹಿಂದಿನ ಹದಿನಾರನೇ ಭಾಗದ ವಿಡಿಯೋದೊಂದಿಗೆ ಒಟ್ಟು ಅರವತ್ತು ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಇತಿಹಾಸವನ್ನು ತಿಳಿಸಿದ್ದು, ಈ ಹದಿನೇಳನೇ ಭಾಗದ ವಿಡಿಯೋದಲ್ಲಿ ಮತ್ತೆ ಕೆಲವು ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಮಾಹಿತಿ ಹಾಗೂ ಪರಿಚಯವನ್ನು ತಿಳಿಸಿದ್ದೇನೆ. ಇವು ತುಂಬ ಅಪರೂಪದ ನಾಣ್ಯಗಳು. ಇದರಲ್ಲಿ ಎಷ್ಟೋ ನಾಣ್ಯಗಳು ಚಲಾವಣೆಗೆ ಬಂದಿರುವುದಿಲ್ಲ. ಅಂತಹ ಕೆಲವು ನಾಣ್ಯಗಳ ಮಾಹಿತಿ ಕೊಡುವ ಪ್ರಯತ್ನ ಮಾಡುತ್ತಿದ್ದೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ತಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಈ ವಿಡಿಯೋ ವೀಕ್ಷಿಸಿ. ಎರಡು ಸಾವಿರದ ಹದಿನಾರರಲ್ಲಿ ಹೊರಟ ಅರವತ್ತೊಂದನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ಮೈಸೂರು ವಿಶ್ವವಿದ್ಯಾಲಯವನ್ನು ಜುಲೈ ಇಪ್ಪತ್ತೇಳು ಸಾವಿರದ ಒಂಬೈನೂರ ಹದಿನಾರರಂದು ಸ್ಥಾಪಿಸಲಾಗಿದ್ದು, ಅಂದಿನ ಮೈಸೂರು ಸಂಸ್ಥಾನದ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅವಧಿಯಲ್ಲಿ ಆಗಿನ ದಿವಾನರಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರ ಸತತ ಪ್ರಯತ್ನದಿಂದ ಮೈಸೂರು ವಿಶ್ವವಿದ್ಯಾನಿಲಯವು ಸ್ಥಾಪನೆಯಾಯಿತು. ಇದು ದೇಶದ ಆರನೇ ಹಾಗೂ ಕರ್ನಾಟಕ ರಾಜ್ಯದ ಮೊದಲನೆಯ ವಿಶ್ವವಿದ್ಯಾನಿಲಯವಾಗಿದೆ. ಈ ಮೈಸೂರು ವಿಶ್ವವಿದ್ಯಾಲಯ ಎರಡು ಸಾವಿರದ ಹದಿನಾರಕ್ಕೆ ನೂರು ವರ್ಷ ತುಂಬಿದ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ಐದು ರೂಪಾಯಿ ನಾಣ್ಯಗಳು. ಈ ನಾಣ್ಯಗಳು ನಿಕಲ್ ಬ್ರಾಸ್ ಲೋಹದ್ದಾಗಿದ್ದು, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ನಾಣ್ಯದ ತೂಕ ಆರು ಗ್ರಾಂ ಮತ್ತು ವ್ಯಾಸ ಇಪ್ಪತ್ತ್ಮೂರು ಎಂ ಎಂ ಇರುತ್ತದೆ. ಮುಂಭಾಗ: ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹಬೂದಿಗೆ ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ: ನಾಣ್ಯದ ಹಿಂಭಾಗ ಮಧ್ಯದಲ್ಲೇ ನಾಲ್ವಡಿ ಕೃಷ್ಣರಾಜ್ ಒಡೆಯರವರ ಪ್ರತಿಮೆ ಇದ್ದು, ಅದರ ಹಿಂದೆ ಮೈಸೂರು ವಿಶ್ವವಿದ್ಯಾನಿಲಯದ ಚಿತ್ರವಿದೆ. ಪ್ರತಿಮೆಯ ಅಕ್ಕಪಕ್ಕ ಸಾವಿರದ ಒಂಬೈನೂರ ಹದಿನಾರು ಮತ್ತು ಎರಡು ಸಾವಿರದ ಹದಿನಾರು ವರ್ಷವಿದೆ. ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಶತಾಬ್ದಿ ಸಮಾರೋಹ ಮತ್ತು ಕೆಳಪರಿಧಿಗೆ ಇಂಗ್ಲಿಷ್ನಲ್ಲಿ University of Mysuru Centenary Celebration ಅಂತ ಆಲೇಖವಿದೆ. ಅದರ ಕೆಳಗೆ ಟಂಕಸಾಲೆ ಚಿಹ್ನೆ ಇದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹದಿನಾರರಲ್ಲಿ ಹೊರಟಿದ್ದು, ಬೊಂಬೆ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಬಿಡುಗಡೆಯಾಗಿವೆ. ಎರಡು ಸಾವಿರದ ಹದಿನಾರರಲ್ಲಿ ಹೊರಟ ಅರವತ್ತೆರಡನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ಕೈಗಾರಿಕೋದ್ಯಮಿ, ಪರಿಣಿತ ವಿಮಾನ ಪೈಲಟ್, ಪ್ರಸಿದ್ಧ ರಾಜಕಾರಣಿ ಹಾಗೆಯೇ ಒಡಿಶಾ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ಬಿಜು ಪಟ್ನಾಯಕ್ ಎಂದೇ ಪ್ರಸಿದ್ಧವಾಗಿದ್ದ ಬಿಜಯಾನಂದ್ ಪಟ್ನಾಯಕರವರ ಜನ್ಮ ಶತಾಬ್ದಿಯ ಸವಿನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ನಿಕ್ಕಲ್ ಬ್ರಾಸ್ ಲೋಹದ್ದಾಗಿದ್ದು, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಬ್ರಾಸ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯವು ವೃತ್ತಾಕಾರವಾಗಿದ್ದು, ಇದರ ತೂಕ ಆರು ಗ್ರಾಂ ಮತ್ತು ವ್ಯಾಸ ಇಪ್ಪತ್ತ್ಮೂರು ಎಂ ಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹಬೋಧಿಗೆ, ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಬಲಕ್ಕೆ ಮುಖ ಮಾಡಿರುವ ಬಿಜಯಾನಂದ್ ಪಟ್ನಾಯಕರವರ ಪ್ರತಿಮೆ ಚಿತ್ರವಿದ್ದು, ಅದರ ಕೆಳಗೆ ಸಾವಿರದ ಒಂಬೈನೂರ ಹದಿನಾರರಿಂದ ಎರಡು ಸಾವಿರದ ಹದಿನಾರು ವರ್ಷವಿದೆ. ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ ಬಿಜು ಪಟ್ನಾಯಕ್ ಜನ್ಮಶತಿ ಮತ್ತು ಕೆಳಪರಿಧಿಗೆ ಇಂಗ್ಲಿಷ್ನಲ್ಲಿ ಬಿಜು ಪಟ್ನಾಯಕ್ ಬರ್ತ್ ಸೆಂಟೆನರಿ ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹದಿನಾರರಲ್ಲಿ ಮಾತ್ರ ಹೊರಟಿದ್ದು, ಕಲ್ಕತ್ತಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಬಿಡುಗಡೆಯಾಗಿವೆ. ಎರಡು ಸಾವಿರದ ಹದಿನಾರರಲ್ಲಿ ಹೊರಟ ಅರವತ್ತ್ಮೂರನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ಭಾರತೀಯ ಪ್ರಸಿದ್ಧ ರಾಜಕಾರಣಿ, ಸಮಗ್ರ ಮಾನವತಾವಾದ ಸಿದ್ಧಾಂತದ ಪ್ರತಿಪಾದಕ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರವರ ಜನ್ಮ ಶತಾಬ್ದಿಯ ಸವಿನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ನಿಕಲ್ ಬ್ರಾಸ್ ಲೋಹದ್ದಾಗಿದ್ದು, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ತೂಕ ಆರು ಗ್ರಾಂ ಮತ್ತು ವ್ಯಾಸ ಇಪ್ಪತ್ತ್ಮೂರು ಎಂ ಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹಬೋಧಿಗೆ, ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಎಡಕ್ಕೆ ಮುಖ ಮಾಡಿರುವ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರವರ ಪ್ರತಿಮೆ ಚಿತ್ರವಿದೆ. ಅದರ ಕೆಳಗೆ ಸಾವಿರದ ಒಂಬೈನೂರ ಹದಿನಾರರಿಂದ ಎರಡು ಸಾವಿರದ ಹದಿನಾರು ವರ್ಷವನ್ನು ತೋರಿಸಲಾಗಿದೆ. ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಕಿ ಜನ್ಮಶತಿ ಮತ್ತು ಕೆಳಪರಿಧಿಗೆ ಇಂಗ್ಲಿಷ್ನಲ್ಲಿ Birth Centenary of Pandit Deen Dayal Upadhyay ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹದಿನಾರರಲ್ಲಿ ಹೊರಟಿದ್ದು, ಕಲ್ಕತ್ತಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಆತ್ಮೀಯ ಸ್ನೇಹಿತರೆ, ಈ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಹದಿನೇಳನೇ ಭಾಗದ ವಿಡಿಯೋದಲ್ಲಿ ಮೂರು ಮಾಲಿಕೆಯ ನಾಣ್ಯಗಳ ಇತಿಹಾಸ ನೋಡಿದ್ರಲ್ಲ. ಇನ್ನುಳಿದ ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈ ಅಪರೂಪದ ನಾಣ್ಯಗಳ ವಿಡಿಯೋ ತಮಗೆ ಇಷ್ಟ ಆಗಿರಬಹುದು. ದಯವಿಟ್ಟು ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದುವರೆಗೆ ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.